ಯಾರು ಪಾಳ್ ಕೊಡ್ಸಿಲ್ಲ.
ಹಂಗೆ ಮಾಡಿ ಎರಡೆರಡು ಕೊಟ್ಟ.
ಏ ಮೋಸನ್ ಈ ಕಡೆಯಿಂದ.
ಏನ್ ಮಾಡಂಗಿಲ್ಲ ನೋಡು. ಈಗ ಹಾಂ ಅಲ್ಲಿ ಟೈಮ್ ಬರೋ ಸ್ವಲ್ಪ ಮಳೆ ಬರುತ್ತೆ. ಮಾಡಿದ್ವಿ ಅವಾಗ ಆಯ್ತು.
ಅಲ್ಲಿ ಅಲ್ಲಿ
ಎಲ್ಲ ಈ ಕಡೆನ ನೀರು ಎಲ್ಲ. ಅಲ್ಲಿ ಟೈಮ್ ಬರೋ ಸ್ವಲ್ಪ ಮಳೆ ಬರುತ್ತೆ. ಮಾಡಿದ್ವಿ ಅವಾಗ ಆಯ್ತು.
ನಾವು ಅಧಿವೇಶನದಲ್ಲಿ ಪಾಲ್ಗೊಂಡಕ್ಕೋಸ್ಕರ ನನ್ನ ಡಿ ಸಿ ಮತ್ತು ಸಿ ಒ ನಮ್ಮ ಜಿಲ್ಲಾ ಮಟ್ಟದ ಆಡಳಿತ ಅಧಿಕಾರಿಗಳ ಜೊತೆ ಚರ್ಚೆ ಆಗಿ ಫೋನ್ ಮುಖಾಂತರ ಮಾತಾಡಿ ನಿನ್ನೆ ಬಂದೆಲ್ಲ ವಿಸಿಟ್ ಮಾಡ್ಯಾರ. ಬಟ್ ಅದು ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗ್ತದೆ. ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸಸ್ ಇದೆ. ಆದ ನಂತರ ನಮ್ಮ ಅಧಿಕಾರಿ ಚರ್ಚಿಸಿ ಈ ಸಾರಿಗೆ ಬಿಡಬೇಕು ಅನ್ನೋ ನಿರ್ಣಯ ತಗೋತಾರೆ. ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ. ಈಗ ಅಲ್ಲಿ ವಿಸಿಟ್ ಮಾಡಿದೆ, ಎಲ್ಲ ವ್ಯವಸ್ಥಿತ ನಡೆದೆ. ಮತ್ತು ಪ್ರವಾಹ ಇನ್ನೂ ಯಾಕಂದ್ರೆ ಕೃಷ್ಣಾ ಬೇಸಿನ್ ಇರ್ಬೋದು, ನಮಗೆ ಇದು ಘಟಪ್ರಭಾ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಎಲ್ಲ ವಾಚ್ ಮಾಡ್ತೇವೆ. ಮುಂಜಾಗ್ರತಾ ಕ್ರಮವಾಗಿ ಏನು ಅನಾಹುತ ಆಗದಂಥ ವ್ಯವಸ್ಥೆ ಸಹ ಅಧಿಕಾರಿಗಳು ಮಾಡ್ತಾರಂತ ವಿಶ್ವಾಸ ಇದೆ.
ಸರ್, ಪ್ರತಿ ಬಾರಿ ಒಂದು ಇದು ಸಮಸ್ಯೆ ಇದೆ ಸರ್, ಅದ್ರ ಬಗ್ಗೆ ಏನಾದ್ರು ಶಾಶ್ವತ ಪರಿಹಾರ ಏನಿದೆ?
ನೋಡಿ, ನಾವು ವಿರೋಧ ಪಕ್ಷದಲ್ಲಿರೋದ್ರಿಂದ ಮಾತಾಡೋದು ತಪ್ಪಾಗ್ತದೆ. ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು. ಈಗಾಗಲೇ ನಾವು ನೀರಾವರಿ ಸಚಿವ ಇದ್ದಾಗ Gokak ಪ್ರೊಟೆಕ್ಷನ್ ವಾಲ್ ಬಗ್ಗೆ ಆರುನೂರಕ್ಕಿಂತ ಏಳ್ನೂರು ಕೋಟಿ ಮಟ್ಟ ಮಾಡಿ ಬೋರ್ಡ್ ಕ್ಲಿಯರ್ ಮಾಡಿಸಿ ಈ ಎಲ್ ಒನ್ ಆಗಿದೆ. ಅದು ಅತಿ ಅತಿ ಮ- ಸರ್ಕಾರದ ಮನವಿ ಮಾಡ್ಕೋತಾರೆ ನೀವು ಮುಖ್ಯಮಂತ್ರಿಗಳಿಗೆ, ಆದಷ್ಟು ಬೇಗ ನಮಗೆ ಪ್ರೊಟೆಕ್ಷನ್ ವಾಲ್ ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಶಾಶ್ವತ ಪರಿಹಾರ ಆಗ್ತದೆ. ಪರ ಪ- ಪದೇ ಬರೋದು, ವಿಸಿಟ್ ಮಾಡೋದು, ಫೋಟೋ ತಗೊಂಡು ಹೋಗೋದಕ್ಕಿಂತ ಅದು ಹಿಂದಿನ ನಾವು ಸರ್ಕಾರದಾಗ ಮಾಡಿದ್ದೀವಿ. ನಾನು ಮಂತ್ರಿ, ನೀರಾವರಿ ಮಂತ್ರಿ ಮಾಡಿದ್ದೆ. ಅದು ಅದು ಶೀಘ್ರ ನಮ್ಮ ಸರ್ಕಾರ ಅದನ್ನು ಟೆಂಡರ್ ಕ್ಲಿಯರ್ ಮಾಡಿ ಕೆಲಸ ಪ್ರಾರಂಭ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ.
Thank you sir.
ತಾವು ವಿಸಿಟ್ ಮಾಡಿದ್ರಿ ಸರ್, ಏನು ಮುಂದೆ ಯಾವ ಕ್ರಮ?
ಈ ಫ್ಲಡ್ ಬಗ್ಗೆ ನಾವು ಅಧಿವೇಶನದಲ್ಲಿ ಪಾಲ್ಗೊಂಡಕ್ಕೋಸ್ಕರ ನನ್ನ ಡಿ ಸಿ ಮತ್ತು ಸಿ ಒ ನಮ್ಮ ಜಿಲ್ಲಾ ಮಟ್ಟದ ಆಡಳಿತ ಅಧಿಕಾರಿಗಳ ಜೊತೆ ಚರ್ಚೆ ಆಗಿ ಫೋನ್ ಮುಖಾಂತರ ಮಾತಾಡಿ ನಿನ್ನೆ ಬಂದೆಲ್ಲ ವಿಸಿಟ್ ಮಾಡ್ಯಾರ. ಬಟ್ ಅದು ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗ್ತದೆ. ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸಸ್ ಇದೆ. ಆದ ನಂತರ ನಮ್ಮ ಅಧಿಕಾರಿ ಚರ್ಚಿಸಿ ಈ ಸಾರಿಗೆ ಬಿಡಬೇಕು ಅನ್ನೋ ನಿರ್ಣಯ ತಗೋತಾರೆ. ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ. ಈಗ ಅಲ್ಲಿ ವಿಸಿಟ್ ಮಾಡಿದೆ, ಎಲ್ಲ ವ್ಯವಸ್ಥಿತ ನಡೆದೆ. ಮತ್ತು ಪ್ರವಾಹ ಇನ್ನೂ ಯಾಕಂದ್ರೆ ಕೃಷ್ಣಾ ಬೇಸಿನ್ ಇರ್ಬೋದು, ನಮಗೆ ಇದು ಘಟಪ್ರಭಾ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಎಲ್ಲ ವಾಚ್ ಮಾಡ್ತೇವೆ. ಮುಂಜಾಗ್ರತಾ ಕ್ರಮವಾಗಿ ಏನು ಅನಾಹುತ ಆಗದಂಥ ವ್ಯವಸ್ಥೆ ಸಹ ಅಧಿಕಾರಿಗಳು ಮಾಡ್ತಾರಂತ ವಿಶ್ವಾಸ ಇದೆ. ನೋಡಿ, ನಾವು ವಿರೋಧ ಪಕ್ಷದಲ್ಲಿರೋದ್ರಿಂದ ಮಾತಾಡೋದು ತಪ್ಪಾಗ್ತದೆ. ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು. ಈಗಾಗಲೇ ನಾವು ನೀರಾವರಿ ಸಚಿವ ಇದ್ದಾಗ Gokak ಪ್ರೊಟೆಕ್ಷನ್ ವಾಲ್ ಬಗ್ಗೆ ಆರುನೂರಕ್ಕಿಂತ ಏಳ್ನೂರು ಕೋಟಿ ಮಟ್ಟ ಮಾಡಿ ಬೋರ್ಡ್ ಕ್ಲಿಯರ್ ಮಾಡಿಸಿ ಈಗ ಎಲ್ ಒನ್ ಆಗಿದೆ. ಅದು ಅತಿ ಅತಿ ಮ- ಸರ್ಕಾರದ ಮನವಿ ಮಾಡ್ಕೋತಾರೆ ನೀವು ಮುಖ್ಯಮಂತ್ರಿಗಳಿಗೆ, ಆದಷ್ಟು ಬೇಗ ನಮಗೆ ಪ್ರೊಟೆಕ್ಷನ್ ವಾಲ್ ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಶಾಶ್ವತ ಪರಿಹಾರ ಆಗ್ತದೆ. ಪರ ಪ- ಪದೇ ಬರೋದು, ವಿಸಿಟ್ ಮಾಡೋದು, ಫೋಟೋ ತಗೊಂಡು ಹೋಗೋದಕ್ಕಿಂತ ಅದು ಹಿಂದಿನ ನಾವು ಸರ್ಕಾರದಾಗ ಮಾಡಿದ್ವಿ. ನಾನು ಮಂತ್ರಿ, ನೀರಾವರಿ ಮಂತ್ರಿ ಮಾಡಿದ್ದೆ. ಅದು ಅದು ಶೀಘ್ರ ನಮ್ಮ ಸರ್ಕಾರ ಅದನ್ನು ಟೆಂಡರ್ ಕ್ಲಿಯರ್ ಮಾಡಿ ಕೆಲಸ ಪ್ರಾರಂಭ ಮಾಡ್ಬೇಕಂತ ಒತ್ತಾಯ ಮಾಡ್ತೀನಿ.
ಈಗ ಸದ್ಯಕ್ಕೆ ಸರ್ ಭಾಳ ಸರ್. ಇವತ್ತು ಬರೀ ಏಳುವರೆ ಸಾವಿರ ಸ್ಟೆಪ್ಸ್ ಐತೆ sir.
ಹೌದಾ?
Seven thousand five hundred ಐತೆ ಸರ್.
ಹದಿನಾರು.
ಅವೆಲ್ಲ
ನಾವು ಪಂಪ್ ಹೌಸ್ ರೋಡಿಗೆ ಮೊನ್ನೆ ಮಾಡ್ಕೊಂಡಿದ್ವಿ.
ಈಗ ನಮ್ಮದು Gokak
ಮೋಸ್ಟ್ಲಿ ನಗರ ಹಿಂಗೆ ಬರ್ರಿ, ಹಂಗೆ
ಬಟ್ ಅಲ್ಲಿ ಕ್ಯಾಶ್ಮೀರ ಮಳೆ ಕಡಿಮೆ ಆಗ್ತಲ್ಲ ಇಲ್ಲಿ.
ಕಡಿಮೆ.
ಅಲ್ಲಿ ಜಾಸ್ತಿ. ನೀನ್ ಜಾಸ್ತಿ ಇತ್ತು. ಈಗ ಸಂಜೆ ಮಧ್ಯಾಹ್ನ ಕುಲ್ಲ ಆಗ್ಬೋದಲ್ಲ. ನೀನು ಇಲ್ಲಿ ಯಾಕೆ ಇನ್ನೂ ಎರಡು ಫುಟ್ ಜಾಸ್ತಿ ಇತ್ತು? ಏನು ಫ್ಲೈಟ್ ಡಿಲೇ ಏನಂದ್ರೆ ಅದು? ನೀನು ಎಲ್ಲಿ ಮಟ್ಟ ಇರ್ತಾ ಇಲ್ಲ, ಎಲ್ಲಿ ಮಟ್ಟ ನಿನ್ನೆ? ಚಿಕ್ಕೋಳಿಗೆಲ್ಲ ಬರ್ಬೋದು ನೋಡ್ಬೇಕು.